ಆನೇಕಲ್ ತಾಲೂಕಿಗೆ ವಿಸಿಟ್ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದೇವೆ ಕಂದಾಯ ವಿಷಯಗಳ ಮೂಲ ಕಂದಾಯ ವಿಷಯಗಳು ಸಾರ್ವಜನಿಕರಿಗೆ ಅನುಕೂಲಗಳನ್ನು ನಾವು ತೀರ್ಮಾನ ಮಾಡಲೇಬೇಕಾಗಿದೆ ಭಾಳಷ್ಟು ವರ್ಷಗಳಿಂದ ಬಾಕಿ ಹೊಂದಿರುವಂಥ ಪ್ರಕರಣಗಳನ್ನು ತೀರ್ಮಾನ ಮಾಡಿ ಸಾರ್ವಜನಿಕರಿಗೆ ಕಂದಾಯ ವಿಷಯಗಳಲ್ಲಿ ಒಂದಿಷ್ಟು ಮಂದಿ ಅಂತಂದುಕೊಡ್ಬೇಕು ಅನ್ನೋದು ಮಾನ್ಯ ಕಂದಾಯ ಸಚಿವರ ಉದ್ದೇಶ ಆಗಿದೆ ಆ ನಿಟ್ಟಿನಲ್ಲಿ ಈಗಾಗಲೇ ಅವರು ಏನು ಕೋಡಿ ಮುಕ್ತ ರಾಜ್ಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೋಡಿಗೆ ಸಾಕಷ್ಟು ಶ್ರಮ ಅದಕ್ಕಾಗಿ ನಾನು ಆಲ್ರೆಡಿ ಆನೆ ಮತ್ತು ಬೆಂಗಳೂರು ಇಷ್ಟಲ್ಲಿ ಈಗ ಆಲ್ರೆಡಿ ನಾನು ವಿಸಿಟ್ ಮಾಡಿ ರಿವ್ಯೂ ಮಾಡಿದ್ದೇನೆ ಎರಡು ದಿನಗಳ ಹಿಂದೆ ಇಲಾಖಾ ತಾಲೂಕಿನ ಸಹ ವಿಸಿಟ್ ಮಾಡಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದೇನೆ ಮೂಲ ಕಂದಾಯ ವಿಷಯಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಕೊಡಬೇಕು ರೈತರಿಗೆ ಮತ್ತು ಯಾರು ಜಮೀನು ಹೊಂದಿದ್ದಾರೆ ಅವರಿಗೆಲ್ಲರಿಗೂ ಸಹ ಕಂದಾಯ ವಿಷಯಗಳಲ್ಲಿ ಏನೆಲ್ಲ ಇದೆ ಅದನ್ನು ತೀರ್ಮಾನ ಮಾಡುವಂಥ ಕೆಲಸವನ್ನು ಮಾಡಬೇಕಂತ ಹೇಳಿ ಸೂಚನೆ ಕೊಟ್ಟಿದ್ದೀವಿ ನಮಗೆಲ್ಲ ಗೊತ್ತಿರುವಂತೆ ಭಾಳ ವರ್ಷಗಳಿಂದ ಜಮೀನು ಮಂಜೂರಾಗಿದೆ ಆದರೆ ಪೋಡಿ ಆಗಿಲ್ಲ ಪೋಡಿ ಆಗಿದೆ ಇರೋ ಕಾರಣಕ್ಕಾಗಿ ಅವರು ಮುಂದಿನ ಟ್ರಾನ್ಸಾಕ್ಷನ್ ಮಾಡೋದು ತೊಂದರೆ ಆಗಿದೆ ಆ ನಿಟ್ಟಿನಲ್ಲಿ ನಾವು ಒನ್ ಟು ಫೈವ್ ಮಾಡುವಂಥದ್ದು ಮತ್ತು ಸಿಕ್ಸ್ ಟು ಟೆನ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಮಾಡಿ ಅವರಿಗೆ ಸಪ್ರೇಟ್ ಸರ್ವೆ ನಂಬರ್ನ ಕೊಟ್ಟು ಸಪ್ರೇಟ್ ಪ್ರಾಣಿಯನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಂತ ಮಾನ್ಯ ಕಂದಾಯ ಸಚಿವರು ಸೂಚನೆ ನೀಡಿದ ಅದರ ಪ್ರಕಾರ ಎಲ್ಲರಿಗೂ ಈ ಸೂಚನೆಯನ್ನು ಕೊಟ್ಟಿದೆ ಇನ್ನು ಎರಡನೇ ವಿಷಯ ಸರ್ಕಾರಿ ಲ್ಯಾಂಡ್ ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಈಗ ಆಲ್ರೆಡಿ ನಾನು ಎಲ್ರಿಗೂ ಸಹ ಸೂಚನೆ ಕೊಟ್ಟಿದ್ದೀನಿ ಸರ್ಕಾರಿ ಲ್ಯಾಂಡ್ ಎಲ್ಲೆಲ್ಲಿ ಒತ್ತುವರಿ ಇದೆ ಆ ಒತ್ತುವರಿ ತೆರವನ್ನು ಮುಲಾಜಿಲ್ಲದೆ ಮಾಡಬೇಕು ಅಂತ ಹೇಳಿದ್ದೇನೆ ಪ್ರತಿ ವಾರದಲ್ಲಿ ಒಂದು ದಿವಸ ಒತ್ತುವರಿ ತೆರವಿಗೆ ದಿನ ನಿಮ್ದು ಮಾಡ್ಕೋಬೇಕು ಒತ್ತುವರಿ ತೆರವು ಮಾಡಬೇಕು ಒತ್ತುವರಿ ತೆರವು ಆದ ತಕ್ಷಣ ಆ ಫೆನ್ಸಿಂಗ್ ಹಾಕೋದಕ್ಕೆ ಹಣ ಬೇಕು ಸರ್ಕಾರ ಆಲ್ರೆಡಿ ನನಗೆ ಕೊಟ್ಟಿದೆ ಹತ್ತುವರೆ ತೆರವು ಮಾಡಿದ ತಕ್ಷಣ ಆ ತೆರವು ಮಾಡಿದಂಥ ಜಾಗಕ್ಕೆ ಪೆನ್ಷಿಂಗ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮುಂದೆ ಅದನ್ನು ಸಾರ್ವಜನಿಕ ಉದ್ದೇಶಕ್ಕೆ ಸರ್ಕಾರಿ ಉದ್ದೇಶಕ್ಕೆ ನಾವು ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಂಥ ಸೂಚನೆ ಕೊಟ್ಟಿದ್ದೀನಿ ಹಾಗಾಗಿ ಯಾವ್ಯಾವ ಅರ್ಜಿಗಳಲ್ಲೂ ಲೇ ಆಗಿದೆ ಯಾರು ಅನ್ನರ್ಹರು ಭೂಮಿಯನ್ನು ಹೊಂದಿದ್ದಾರೆ ಅಂಥವರು ಸರ್ಕಾರಿ ಲ್ಯಾಂಟನ್ನು ನಾವು ನಮ್ಮ ಔಷಧ ತೆಗೆದುಕೊಳ್ಬೇಕಂತ ಸೂಚನೆ ಕೊಟ್ಟಿದ್ದೀನಿ ಆ ಕೆಲಸ ಸಹ ಆಗ್ತದೆ ಇನ್ನು ಪೆನ್ಷನ್ ವಿಷಯಕ್ಕೆ ಬಂದರೆ ಸಾಕಷ್ಟು ಜನರಿಗೆ ಪೆನ್ಷನ್ ಮಂಜೂರಾತಿ ವಿಲೆ ವಿಲೆ ಆಗಬಾರ್ದು ಅಂತ ಸೂಚನೆ ಕೊಟ್ಟಿದ್ದೀನಿ ಅದರರಿಗೆ ಪೆನ್ಷನನ್ನು ತಕ್ಷಣ ಒಂದಿಷ್ಟು ಆಧಾರ್ ಸಿ ಡಿ ಮಾಡುವಂಥ ಕೆಲಸ ಇದೆ ಆಧಾರ್ ಸಿ ಡಿ ನಾಲ್ದೇ ಇರೋದರಿಂದ ಒಂದಿಷ್ಟು ಜನರಿಗೆ ಪೆನ್ಷನ್ ಬರ್ತಾ ಇಲ್ಲ ಆ ಪೆನ್ಷನ್ ಸಹ ತಕ್ಷಣ ಆಧಾರ್ ಸಿ ಮಾಡಿ ಅವ್ರಿಗೆ ಪೆನ್ಷನ್ ಬರುವಂತೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಆಮೇಲೆ ಕೋರ್ಟ್ ಕೇಸ್ ರೆವೆನ್ಯೂ ಕೋರ್ಟ್ ಕೇಸ್ಗಳೇನಿದೆ ಅವುಗಳನ್ನು ಸಹ ತಕ್ಷಣ ವಿಲೇವಾರಿ ಮಾಡಬೇಕು ಅಂತ ಎ ಸಿ ಕೋರ್ಟ್ನಲ್ಲಿ ಇರ್ಬೋದು ತಹಸೀಲ್ದಾರ್ ಕೋರ್ಟ್ನಲ್ಲಿರ್ಬೋದು ಮತ್ತು ಡಿ ಸಿ ಕೋರ್ಟಲ್ಲೂ ಸಹ ಸಾಕಷ್ಟು ಪ್ರಕರಣಗಳು ತೆಗೆದುವೆ ಅವುಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು ತಕ್ಷಣ ಡಿಸ್ಪೋಸಲ್ ಮಾಡಿ ಸಾರ್ವಜನಿಕರಿಗೆ ಒಂದು ನೆಮ್ಮದಿಯನ್ನು ನೀಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ ಆದರೆ ಈ ಸ್ಪೆಷಲ್ ಎ ಸಿಗಳನ್ನು ನೇಮಕ ಮಾಡಿದೆ ಸರ್ಕಾರ ಎ ಸಿ ಕೋರ್ಟ್ನಲ್ಲಿ ಬಾಕಿರುವಂಥ ಕೋರ್ಟ್ ಕೇಸ್ಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕಂತ ಈ ತಾಲೂಕಿಗೂ ಸಹ ಸ್ಪೆಷಲ್ ಎಸಿಯನ್ನು ನೇಮಕ ಮಾಡಿದೆ ಅವರು ವಾರದಲ್ಲಿ ಎರಡು ದಿವಸ ಇಲ್ಲೇ ಬಂದು ವಿಚಾರಣೆ ಮಾಡಿ ತೀರ್ಮಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಹಾಗಾಗಿ ರೆವಿನ್ಯೂ ವಿಷಯದಲ್ಲಿ ಸಾಕಷ್ಟು ಸ್ಟ್ರೀಮ್ಲೈನ್ ಮಾಡುವಂಥ ಕೆಲಸ ಇದೆ ಅದನ್ನೇ ಇವತ್ತು ನಾನು ಎಲ್ಲ ವಿಲೇಜ್ ಅಕೌನ್ಸೆಂಟ್ ಮತ್ತು ಆರ್ ಐಗಳು ಡಿ ಟಿಗಳು ತಹಸೀಲ್ದಾರ್ ಸಭೆ ನಡೆಸಿ ಎ ಡಿ ಎಲ್ ಆರು ಮತ್ತು ಸರ್ವೆ ಸೂಪರ್ವೈಸರು ಸರ್ವೇಯರ್ಸ್ ಕರೆದು ರೈತರಿಗೆ ಅನಾನುಕೂಲ ಆದ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕು ಇನ್ ಟೈಮಿಗೆ ಕಚೇರಿಗೆ ಬರಬೇಕು ಸಾರ್ವಜನಿಕರಿಗೆ ಸಿಗಬೇಕು ಅದು ಮುಖ್ಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗೋದಿಲ್ಲ ಅನ್ನೋದೇ ಒಂದು ಕಂಪ್ಲೇಂಟ್ ಇದೆ ಅವರು ಸಾರ್ವಜನಿಕರು ಸಿಗುವಂಥ ಕೆಲಸ ಆಗಬೇಕು ಸಾರ್ವಜನಿಕರು ಅವ್ರ ಕೆಲಸವನ್ನು ಮಾಡಿಸ್ಕೊಂಡು ಹೋಗಬೇಕು ನಾನು ಹೇಳಿದೆ ನಾನು ಸಹ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಗ್ತೇನೆ ಸಾರ್ವಜನಿಕರು ಯಾವುದೇ ಸಂದರ್ಭದಲ್ಲಿ ಬಂದರೂ ಸಹ ನಾನು ಅವ್ರನ್ನ ಮಾತನಾಡಿಸಿ ಅವರ ಅಹವಾಲನ್ನು ಸ್ವೀಕರ ಮಾಡಿ ಅವ್ರ ಕೆಲಸವನ್ನು ಮಾಡಿಕೊಡ್ಬೇಕು ನಾನು ಕೂಡ್ತಾ ಇದ್ದೀನಿ ಹಾಗಾಗಿ ನೀವೆಲ್ಲರೂ ಅದಕ್ಕೆ ಸಿದ್ಧರಾಗಬೇಕು ಅಂತ ಸೂಚನೆ ಮಾಡಿ ಸರ್ ತಾಲೂಕು ಕಚೇರಿಯಲ್ಲಿ ಸಿಬ್ಬಂದಿ ಕೊಡ್ತಾರೆ ಇದರಿಂದ ಬಹಳಷ್ಟು ಏನಾದರೂ ಮೂಲದಲ್ಲೂ ಹಳೇದಾಗಿರುವಂಥವರು ಸಾರ್ವಜನಿಕರು ಪರದಾಡ್ತಿದ್ದಾರೆ ಎಷ್ಟೇ ಬಾರಿ ತಹಶೀಲ್ದಾರ್ ಗಮ್ ತಂದರು ಅಥವಾ ಯಾರೇ ಗಮನ ಹಿರಿಯ ಅಧಿಕಾರಿಗಳು ಗಮನ ತಂದರು ಆ ಒಂದು ಸಮಸ್ಯೆ ಇದುವರೆಗೂ ಬಗೆಹರ್ತಾರೆ ನಿಗದಿತ ಸಮಯ ಏನಾದರೂ ಕೊಡ್ತಿರಲಿಕ್ಕೆ ರಿಕ್ರೂಟ್ಮೆಂಟ್ ಮಾಡುವಂಥ ಅಧಿಕಾರ ನಮ್ಮ ಹತ್ರ ಇಲ್ಲ ಆದರೆ ಮೊನ್ನೆ ಒಂದು ವಿಲೇಜ್ ಅಕೌಂಟೆಂಟ್ ರಿಕ್ರೂಟ್ಮೆಂಟ್ ಮಾಡಿದ್ವಿ ಅದು ಆನೆ ಕಲ್ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿಗೆ ಹಾಕಿದ್ವಿ ಈಗ ನಿಮಗೆಲ್ಲ ಗೊತ್ತಿದೆ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಗಳ ರೆಕ್ರೂಟ್ಮೆಂಟ್ ಈಗ ಫೈನಲ್ ಲಿಸ್ಟನ್ನು ಹಾಕ್ತಾ ಇದೆ ಸದ್ಯದಲ್ಲಿ ಅದು ಹಾಕಿದ ತಕ್ಷಣ ನಾವು ಆದಷ್ಟು ಬೇಗ ಸಿಂಧತ್ವವನ್ನು ಪಡ್ಕೊಂಡು ಅವರಿಗೆ ಅಪಾಯಿಂಟ್ಮೆಂಟ್ ಆರ್ಡ್ರನ್ನ ಇಶ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅದು ಬಂದರೆ ನಮಗೆ ಸಾಕಷ್ಟು ಜನ ಸಿಬ್ಬಂದಿ ಬರ್ತಾರೆ ಆ ಸಿಬ್ಬಂದಿಗಳನ್ನು ಬಳಸ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದೆ ರೀತಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತೀವಿ ನಾನು ತಹಸೀಲ್ದಾರ್ಗೆ ಸೂಚನೆ ಕೊಡ್ತೀನಿ ಯಾವ ವಿಭಾಗದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಅಂಥವ್ರಿಗೆ ಕೆಲವು ವಿಲೇಜ್ ಅಕೌಂಟೆಂಟ್ನೂ ಸಹ ಕೆಲವರು ಸೇವೆಯನ್ನು ಮಾಡಿಸ್ಕೊಂಡು ಆ ಕೆಲಸವನ್ನು ತಕ್ಷಣ ಸಾರ್ವಜನಿಕ ಮಾಡಿಕೊಂಡು ಸರ್ ಇಲ್ಲಿ ನಿಯೋಜನೆಗೊಂಡಿರೋಂಥ ಅಧಿಕಾರಿಗಳನ್ನು ಅಥವಾ ಕೆಲಸ ಇದು ಸೇವೆ ಮಾಡೋಂಥವ್ರನ್ನ ನಿಮ್ಮ ಕಚೇರಿಗೆ ಹಾಕಿಸ್ಕೊಳ್ಳೋವಂಥದ್ದು ಇಲ್ಲಿ ಈಗಾಗಲೇ ಸಿಬ್ಬಂದಿ ಕೊರತೆ ಇದೆ ಅದು ಒಂದು ನಿಲ್ಲಬೇಕು ಅಂತ ಸರ್ ಈಗ ಡಿ ಸಿ ಕಚೇರಿಯೂ ಸಹ ನಡೀಬೇಕು ಡಿ ಸಿ ಕಚೇರಿಯಲ್ಲೂ ಎಷ್ಟು ಕೆಲಸಗಳಾಗೋದು ಅಂತ ನಿಮಗೂ ಗೊತ್ತೇ ಇದೆ ಹಾಗಾಗಿ ನಾನಿದ್ದೀನಿ ಈಗ ಒಂದು ಕಡೆ ಕೆಲಸ ಆಗಿ ಒಂದೊಂದು ಕಡೆ ಕೆಲಸ ಆಗಲಿಲ್ಲ ಅಂದರೆ ಆಗೋದಿಲ್ಲ ಸಾರ್ವಜನಿಕರಿಗೆ ಇಲ್ಲಿಂದನೇ ನಮಗೆ ಡಿ ಸಿ ಕಚೇರಿ ಬಂದಂಥ ಸಂದರ್ಭದಲ್ಲಿ ಅಲ್ಲೂ ಕೆಲಸ ಆಗಲಿ ಅಂದರೆ ಆಗೋದಿಲ್ಲ ಸಮತೋಲನ ಕಾಪಾಡ್ಕೋಬೇಕಾಗಿದೆ ಅದನ್ನು ನೋಡಿಕೊಂಡೇ ನಾನು ತಹಸೀಲ್ದಾರ್ ಜೊತೆ ಎಲ್ಲ ತಹಸೀಲ್ದಾರ್ ಜೊತೆ ಮಾತನಾಡ್ತಾ ಇದ್ದೀನಿ ಯಾರಿಗೂ ಸಹ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಆ ಸಿಬ್ಬಂದಿಯನ್ನು ಇದನ್ನು ಏನು ಮಾಡಬೇಕು ಮರು ವಿತರಣೆ ನಿಯೋಜನೆ ಮಾಡೋದಕ್ಕೆ ಕಮ್ಮಿ ಸರ್ಕಾರಿ ಜಾಗಗಳನ್ನ ಉಳಿಸಬೇಕು ಮತ್ತೆ ಒತ್ತುವರಿ ತೆರವು ಕಾರ್ಯಾಚರಣೆ ಸಮರೋಪಾದಿಯಲ್ಲಿ ಈ ಹಿಂದೆನೂ ನಡೀತಾ ಇತ್ತು ಈಗಲೂ ನಡೀತಾ ಇದೆ ನಮಗಿರುವಂತಹ ಮೂಲಭೂತ ಪ್ರಶ್ನೆ ಏನಂತಂದ್ರೆ ಪ್ರತಿಷ್ಠಿತ ಸಂಸ್ಥೆಗಳು ಏನಿದಾವೆ ಅದನ್ನು ಒತ್ತುವರಿ ತೆರವು ಮಾತ್ರ ನಡೀತದೆ ಸರ್ ಕೆಲವು ತಿಂಗಳುಗಳಾದ್ಮೇಲೆ ಆ ತೆರವು ಹಾಗೆ ಮುಂದುವರಿತದೆ ಅವರೇ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರೇ ಇದಾಗ್ತಾರೆ ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಹತ್ತಿರದಲ್ಲಿ ಅಲಯನ್ಸ್ ಕಾಲೇಜ್ ಅಂತಿದೆ ಸರ್ ಅಲ್ಲಿ ಎಕರೆ ಗಟ್ಟಲೆ ಸರ್ಕಾರಿ ಜಾಗದಲ್ಲಿ ಅವರು ಕಾಂಪೌಂಡ್ ಹಾಕೊಂಡು ನಿರ್ಮಿಸ್ಕೊಂಡಿದ್ದಾರೆ ಇದೇ ಜಿಲ್ಲಾಡಳಿತ ಬಂದು ಅದನ್ನು ತೆರವು ಕಾರ್ಯ ಮಾಡಿ ಫೆನ್ಸಿಂಗ್ ಹಾಕಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಿ ಹೋಗಿತ್ತು ಸರ್ ಈಗ ನೋಟಿಸ್ ಇಲ್ಲ ಫೆನ್ಸಿಂಗ್ ಇಲ್ಲ ಏನು ಇಲ್ಲ ಸಾರ್ವಜನಿಕರು ಕೂಡ ಮುಕ್ತವಾಗಿ ಓಡಾಡಬೇಕು ಅನ್ನೋಂತ ಆದೇಶವನ್ನು ಕೂಡ ಹೊರಡಿಸಲಾಗಿತ್ತು ಅಲ್ಲಿ ಈಗ ನೋಡಿದ್ರೆ ಕಾಂಪೌಂಡ್ ಹಾಕಿದ್ರೆ ಅದು ಏನಾಯ್ತು ಅನ್ನೋದ್ ಮಾಹಿತಿ ಕೂಡ ನಮ್ಗೆ ಲಭ್ಯ ಆಗೋದಿಲ್ಲ ಸರ್ ಅಂತ ವಿಚಾರಗಳಲ್ಲಿ ನಾವು ವಿಷಯವನ್ನು ಅಷ್ಟೇ ನೋಡ್ತೀವಿ ಜನ ಯಾರು ಅಂತ ನೋಡೋದಿಲ್ಲ ಯಾರೇ ಒತ್ತುವರಿ ಮಾಡಿದರೂ ಒತ್ತುವರಿದಾರರು ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ ಹಾಗಾಗಿ ವಿಷಯವಾರು ನೋಡೋದಿಲ್ಲ ನಾವು ಸಬ್ಜೆಕ್ಟ್ ಏನಿದೆ ಯಾರು ಒತ್ತುವರಿ ಮಾಡಿದ್ದಾರೆ ನೋಡೋ ಪ್ರಶ್ನೆ ಇಲ್ಲ ಒತ್ತುವರಿ ತೆರವು ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ ಈಗ ಹಣನೂ ಸಹ ಸರ್ಕಾರ ಕೊಟ್ಟಿದೆ ನಮಗೆ ಒತ್ತುವರಿ ತೆರವು ಮಾಡಿದ ತಕ್ಷಣ ಫೆನ್ಸಿಂಗ್ ಮಾಡೋದಕ್ಕೂ ಸಹ ಹಣ ಬಂದಿದೆ ಸರ್ಕಾರದಿಂದ ಹಾಗಾಗಿ ಈಗೇನು ಒತ್ತುವರಿ ಆಗುತ್ತೆ ಅದನ್ನು ತಕ್ಷಣ ಫೆನ್ಸಿಂಗ್ ಮಾಡಿ ಬೋರ್ಡ್ ಹಾಕುವಂಥ ಕೆಲಸ ಮಾಡ್ತೀವಿ ಮತ್ತೆ ಅದನ್ನು ಒತ್ತುವರಿ ಮಾಡ್ಲಿಕ್ಕೆ ಬಂದ್ರೆ ಹಿಂಗಲ್ ಮೊಕದ್ದಮೆ ದಾಖಲಿಸಿ ಮಾಡಬೇಕಾಗುತ್ತೆ ಅಂತದಕ್ಕೆ ಯಾರಾದರೂ ರೆಡಿ ಇದ್ರೆ ಮಾತ್ರ ಮತ್ತೆ ಮುಟ್ಟಬೇಕು ಸರ್ಕಾರಿ ಲ್ಯಾಂಡ್ ಯಾವ ಕಾರಣಕ್ಕೂ ಕೊಡೋದು ಸರ್ ಈಗ ಅದನ್ನ ನಿಲ್ಲಿಸೋದಕ್ಕೆ ಒಂದು ನಿಲ್ಲಿಸಿದ್ರು ಸರ್ಕಾರ ನಿಲ್ಲಿಸಿತ್ತು ಈಗ ಅಕ್ರಮವಾಗಿ ಬಡಾವಣೆಗಳಿಗೆ ಅನುಮತಿ ಪಡೆದು ಖಾತೆಗಳು ಕೂಡ ಮಾಡಿದ್ದಾರೆ ಅಂತಹದ್ದು ಬೆಳಕಿಗೆ ಬಂದಿದೆ ಆನೇಕಲ್ ಪುರಸಭೆ ವ್ಯಾಪ್ತಿಯಲ್ಲಿ ಒಂದಾಗಿರುವಂತ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ ಅಕ್ರಮ ಅಕ್ರಮ ಬಡಾವಣೆ ಯಾರು ಮಾಡ್ತಾರೆ ಅವರಿಗೆ ಖಾತೆ ಆಗೋದಿಲ್ಲ ಖಾತೆ ಆಗಲಿಲ್ಲ ಅಂತ ಅಂದರೆ ಅದು ಮುಂದೆ ರಿಜಿಸ್ಟ್ರೇಷನ್ನು ಸಹ ಆಗೋದಿಲ್ಲ ಸರ್ಕಾರ ಈಗ ಅಕ್ರಮ ಬಡಾವಣೆಯಲ್ಲಿ ಯಾರಾದರೂ ಸೈಟ್ ತೊಗೊಂಡ್ರೆ ಅದನ್ನು ರಿಜಿಸ್ಟ್ರೇಷನನ್ನು ನಿಲ್ಲಿಸಿದೆ ರಿಜಿಸ್ಟ್ರೇಷನ್ ನಿಲ್ಲಿಸಿರೋದ್ರಿಂದ ಆಟೋಮೆಟಿಕಲಿ ಅದು ಅಕ್ರಮ ಬಡಾವಣೆಗಳು ನಿಂತು ಹೋಗ್ತದೆ ಈಗಾಗಲೇ ಎಲ್ಲ ರೆವಿನ್ಯೂ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಹಿಂದೆ ಏನಾಗಿದೆ ಅದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ ಆದರೆ ಮುಂದೆ ಯಾವುದೇ ಕಾರಣಕ್ಕೂ ಅಕ್ರಮ ಬಡಾವಣೆಗಳು ಬರಬಾರ್ದು ಅಂತ ಸೂಚನೆ ಕೊಟ್ಟಿದ್ದೇನೆ ಆಮೇಲೆ ಸರ್ಕಾರಿ ಲ್ಯಾಂಡ್ ಒಂದು ಅಡಿ ಸಹ ಒತ್ತುವರಿ ಆದರೆ ಹೊಸ ಒತ್ತುವರಿ ಆದರೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ ರೆಸ್ಪಾನ್ಸಿಬಲ್ ಮಾಡ್ತೀವಿ ಸರ್ ಸರ್ಕಾರಿ ಸ್ಥಳದಲ್ಲಿ ಮನೆಯನ್ನು ಕಟ್ತಾರೆ ಮಾಧ್ಯಮದವರೇ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾರೆ ತಳಪಾಯ ಹಾಕಬೇಕಾದ್ರೆ ಮಾಹಿತಿ ಕೊಟ್ಟಾಗ ಮನೆ ಬಿಲ್ಡಿಂಗ್ ಫಿನಿಷ್ ಆಗಿ ಪೇಂಟಿಂಗ್ ಆಗಿ ಗೃಹ ಪ್ರವೇಶ ಕೂಡ ಆಗುತ್ತೆ ಅಲ್ಲಿವರೆಗೂ ಕೂಡ ರೆವಿನ್ಯೂ ಅಧಿಕಾರಿಗಳು ಯಾವುದೇ ಒಂದು ಕ್ರಮವನ್ನು ಕೇವಲ ಕೇಳಿದರೆ ರಿಪೋರ್ಟನ್ನು ಹಾಕಿದ್ದೀವಿ ಅನ್ನೋ ಒಂದು ಕುಂಟು ನೆಪನ ಹೇಳ್ತಾರೆ ಅದು ಆನೇಕಲ್ ವ್ಯಾಪ್ತಿಯಲ್ಲಿ ಇದೇ ರೀತಿ ಸಾಕಷ್ಟು ನಡೀತಾ ಇದೆ ಸರ್ ಯಾರು ಅದಕ್ಕೆ ಏನು ಕ್ರಮ ಸರ್ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ತಗೋಬೇಕಲ್ವಾ ಸರ್ ಕೆಲಸ ಮಾಡಿದ್ದಾರೆ ಸರ್ ಯಾರು ರೈತರು ಉಳುಮೆ ಮಾಡ್ಕೊಂಡಿರ್ತಾರೆ ಸರ್ಕಾರಿ ಗೋಮಳ ಜಮೀನ ಫಿಫ್ಟಿ ಫಿಫ್ಟಿ ತ್ರೀಗಳ ಹಾಕೊಂಡಿರ್ತಾರೆ ಅವ್ರು ಆಗಿರೋದು ಅಂಥ ಸ್ಥಳಗಳನ್ನ ಕೆಲವರು ಯಾರು ಕೆಲವು ಲೋಕಲ್ ಎಚ್ ಅಂದರೆ ಕೆಲವು ಯಾರಾದರೂ ಆಗಿರ್ಬೋದು ಸರ್ ರಾಜಕಾರಣಿಗಳಾಗಿರ್ಬೋದು ಅವರವರ ಫಾಲೋವರ್ಸಿಗೆ ಅಂಥ ಸರ್ಕಾರಿ ಜಾಗಗಳನ್ನು ದುಡ್ಡಿಗೋಸ್ಕರ ಮಾರಿ ಅಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ತಾರಂಥದ್ದು ಇದ್ರ ಬಗ್ಗೆ ತಮ್ಮ ಕಂದಾಯ ಇಲಾಖೆಯ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ರೀತಿ ಕ್ರಮ ಆಗಲಿಲ್ಲ ಸ್ಥಳೀಯ ಎ ಆಗಿರ್ಬೋದು ಕ್ರಮ ತಗೋ ಹೇಳ್ತಾ ಇದ್ದೀನಿ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಫಾರ್ಮಲ್ಲಿ ಯಾವ ಅರ್ಜಿ ವಿಲೇವಾರಿ ಆಗ್ತೀವಿ ಆ ಲ್ಯಾಂಡು ಸರ್ಕಾರದ ಲ್ಯಾಂಡ್ ನಾನು ಈಗ ಆಲ್ರೆಡಿ ಸಹ ಕೆಸಲ್ದಲ್ಲೇ ಸೂಚನೆ ಕೊಟ್ಟಿದ್ದೀನಿ ಎಷ್ಟು ಲ್ಯಾಂಡ್ ಇದೆ ಆ ಥರದ್ದು ಅದನ್ನು ಐಡೆಂಟಿಫೈ ಮಾಡಬೇಕು ಅದು ಸಹ ಸರ್ಕಾರದ ಲ್ಯಾಂಡ್ ಆಗಿರೋದ್ರಿಂದ ಅವರಿಗೆ ಮಂಜೂರಾಗಿದ್ರತೆ ಇಲ್ಲ ಅಂತ ಅಂದರೆ ಸರ್ಕಾರದ ಲ್ಯಾಂಡ್ ಅದು ಹಾಗಾಗಿ ಆ ಸರ್ಕಾರದ ವರ್ಷಕ್ಕೆ ಅದು ಸೇರಬೇಕಾಗುತ್ತೆ ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕು ಅದನ್ನು ಯಾರೋ ಎನ್ಫೋರ್ಸ್ಮೆಂಟ್ ಮಾಡೋದು ಬೇರೆಯವರು ಬಂದು ಅದನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಯಾವುದೇ ಕಾರಣಕ್ಕೂ ಸರ್ಕಾರಿ ಲ್ಯಾಂಡನ್ನು ನಾವು ಬಿಟ್ಕೊಡೋದಿಲ್ಲ ಈಗ ಆಲ್ರೆಡಿ ಸೂಚನೆ ಕೊಟ್ಟಿದ್ದೇನೆ ವಾರಕ್ಕೆ ಒಂದು ವರ್ಷ ಅದನ್ನು ಕಾರ್ಯಾಚರಣೆ ಮಾಡಬೇಕು ಸರ್ಕಾರಿ ಲ್ಯಾಂಡನ್ನು ಮರು ವರ್ಷಕ್ಕೆ ತಗೋಬೇಕಂತ ಸೂಚನೆ ಕೊಡ್ತೀನಿ ಸರ್ ಬಲ್ಲೇರುಘಟ್ಟ ವ್ಯಾಪ್ತಿಯಲ್ಲಿ ಅದಕ್ಕೆ ಕೆಲವು ಸರ್ಕಾರಿ ಸ್ಥಳಗಳನ್ನು ಅನಧಿಕೃತವಾಗಿ ಬಡಾವಣೆಗಳನ್ನ ಮಾಡಿ ಆ ಕೆಲವು ಡಾಕ್ಯುಮೆಂಟನ್ನು ಸೃಷ್ಟಿ ಮಾಡಿ ಅದನ್ನು ಮಾರಾಟ ಮಾಡ್ತಿದ್ದಾರೆ ಅದರ ಡಾಕ್ಯುಮೆಂಟು ನಮ್ಮ ತಾಲೂಕು ಕಚೇರಿಯಲ್ಲೂ ಕೂಡ ಕೆಲವು ಕ್ರಿಯೇಟ್ ಕೂಡ ಆಗಿದ್ದಾವೆ ಸರ್ ಅಂಥ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೋತಿರ ಸರ್ ಅದರ ಸ್ಥಳೀಯ ಆರ್ ಐ ಆಗಿರ್ಬೋದು ಬಿ ಎ ಆಗಿರ್ಬೋದು ಯಾವುದೇ ರೀತಿ ಕ್ರಮಕ್ಕೆ ಮುಂದಾಗ್ತಿಲ್ಲ ಸರ್ ಈಗ ನಾನು ಗಮನಕ್ಕೆ ಬಂದಿದ್ದೀರಿ ಹನ್ನೆರಡು ಗಂಟೆ ವ್ಯಾಪ್ತಿಯಲ್ಲಿ ಆ ರೀತಿ ಇಲ್ಲಿಗಲ್ ಲೇಔಟ್ಸ್ ಏನಾದರೂ ಆಗಿದೆ ಅದು ಸರ್ಕಾರಿ ಲ್ಯಾಂಡಲ್ಲಿ ಯಾರಾದರೂ ಲೇಔಟ್ ಮಾಡಿದ್ದರೆ ಖಂಡಿತ ತಹಸೀಲ್ದಾರ್ ಸೂಚನೆ ಕೊಡ್ತೀನಿ ತಕ್ಷಣ ಒಂದು ವಾರದಲ್ಲಿ ಅದನ್ನು ಪರಿಶೀಲನೆ ಮಾಡಿ ನಾನು ರಿಪೋರ್ಟ್ ಕೊಡಬೇಕು ಆ್ಯಕ್ಷನ್ ತೊಗೊಂಡು ರಿಪೋರ್ಟ್ ಕೊಡಬೇಕಂತ ಸೂಚನೆ ಕೊಡ್ತೀನಿ ಮುಂದೆ ಯಾರೇ ಸಹ ಸರ್ಕಾರಿ ಲ್ಯಾಂಡನ್ನು ಮುಟ್ಟಿದ್ರೆ ಅಂತ ಅವ್ರ ಮೇಲೆ ಕಠಿಣ ಪ್ರಮಾಣವನ್ನು ಜರು ಸರ್ ಇನ್ನೊಂದು ಪ್ರಶ್ನೆ ಏನಂದರೆ ಪುರಸಭೆ ಮತ್ತು ಗ್ರಾಮ ಪಂಚಾಯಿತಿ ಸರ್ ಒಂದು ಜಾಗಕ್ಕೆ ಖಾತೆಯೇ ಇಲ್ಲ ಆ ಗ್ರಾಮ ಪಂಚಾಯಿತಿಯಲ್ಲಿ ಖಾತೆ ಮಾಡಿಡ್ತಾರೆ ಅದನ್ನು ಪುರಸಭೆ ವ್ಯಾಪ್ತಿಗೆ ಬರ್ತದೆ ಅಂತ ಇವ್ರಿಗೆ ಹಸ್ತಾಂತರಿಸಿ ಅಂತ ಒಂದು ಜಿಲ್ಲಾಧಿಕಾರಿಗಳ ಆದೇಶದ ಮೇಲೆ ಗ್ರಾಮ ಪಂಚಾಯಿತಿ ಕೊಡ್ತಾರೆ ಗ್ರಾಮ ಪಂಚಾಯಿತಿ ಏನು ಮಾಡ್ತದೆ ಏಕಾಏಕಿ ಹಸ್ತಾಂತರ ಮಾಡಲ್ಲ ರದ್ದು ಮಾಡಿಬಿಡುತ್ತೆ ಖಾತೆಯನ್ನು ಈಗ ಅಲ್ಲಿ ವಾಣಿಜ್ಯ ಒಂದು ಪೆಟ್ರೋಲ್ ಬಂಕ್ಗಳಾಗ್ಬೋದು ಈ ಥರದ್ದೆಲ್ಲ ನಡೀತಾ ಇರ್ತವೆ ಅದರ ಖಾತೆನೇ ಇಲ್ಲ ಎಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅನ್ನೋಂಥ ಗೊಂದಲ ಈಗ ಆ ರೈತರು ಕೂಡ ಹಲವಾರು ಬಾರಿ ಎಡತಾಕಿದ್ದಾರೆ ಕಚೇರಿಗಳಿಗೆ ಆದರೆ ಒಂದು ಸ್ಪಷ್ಟ ನಿರ್ಧಾರವನ್ನು ಯಾವ ಅಧಿಕಾರಿಯನ್ನು ತಗೊಳ್ತಿಲ್ಲ ನೋಡುವ ನಾವು ಪುರಸಭೆ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳ ಸಭೆ ನಡೆಸ್ತಾ ಇದ್ದೀನಿ ಈ ಥರ ಎಷ್ಟು ಏನಿದೆ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಗ್ರಾಮ ಪಂಚಾಯತ್ ಅಪ್ಗ್ರೇಡ್ ಆಗಿದೆ ಗ್ರಾಮ ಪಂಚಾಯತಿ ಎಲ್ಲ ಆಸ್ತಿಯೂ ಸಹ ಪಟ್ಟಣ ಪಂಚಾಯತ್ ಅಥವಾ ಪುರಸಭೆಗೆ ಬರಲೇಬೇಕು ಆ ಥರ ಏನಾದರೂ ತಕ್ಷಣ ಅದು ರದ್ದು ಮಾಡಿದರೆ ಅದು ಇಲ್ಲಿಗಲ್ ಆಗ್ತದೆ ಆ ಥರನ ನೋಡ್ಕೊಂಡು ಸುಮ್ಮನೆ ಕೂಗಲಿಕ್ಕಾಗುತ್ತಿಲ್ಲ ಖಂಡಿತ ಆ ಥರದ್ದು ಯಾವುದೆಲ್ಲ ಪ್ರಕರಣಗಳಾಗಿದೆ ಅದನ್ನು ಪರಿಶೀಲನೆ ಮಾಡಿ ಮುನ್ನೆ ಮತ್ತೆ ನಿರೀಕ್ಷೆ ಮಾಡ್ಬೋದು ಸರ್ ಆನೆ ತಾಲೂಕ್ ಕಚೇರಿಗೆ ಖಂಡಿತ ನಿರೀಕ್ಷೆ ಮಾಡ್ಬೋದು ಖಂಡಿತ ಹೊಸ್ದಾಗಿ ಬಂದಿದ್ದೀನಿ ತಾಲೂಕ್ ಅಲ್ಲಿ ಕಚೇರಿಯಲ್ಲೂ ಸಾಕಷ್ಟು ಕೆಲಸಗಳಿರ್ತವೆ ಸಾಕಷ್ಟು ಮೀಟಿಂಗ್ಗಳಿರ್ತದೆ ನಾನು ಹೇಳಿದ್ದೀನಿ ಕನಿಷ್ಠ ತಿಂಗಳಿಗೆ ಎರಡು ಬಾರಿ ಆದರೂ ಒಮ್ಮೆ ಬರ್ತೀನಿ ಇಲ್ಲಿಗೆ ಅಂತ ಒಂದು ತಿಂಗಳಿಗೊಮ್ಮೆ ಅಂತೂ ಒಂದು ಮೀಟಿಂಗ್ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ ನಮ್ಮದು ನೋಟ್ಸ್ ಇದೆ ಇದರಲ್ಲಿ ಮೀಟಿಂಗ್ ಮಾಡಿ ಯಾವ್ಯಾವ ಕೆಲಸವನ್ನು ಎಷ್ಟು ದಿನಗಳ ಒಳಗೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ಇದೇ ನೋಟ್ಸನ್ನು ಇಟ್ಕೊಂಡು ಮತ್ತೆ ಮುಂದಿನ ತಿಂಗಳು ಬಂದು ಕೂತ್ಕೊತೀನಿ ಎದ್ದೇ ದಿವಸದೊಳಗೂ ಏನು ಕೆಲಸ ಮಾಡಬೇಕು ಒಂದು ವಾರದೊಳಗೆ ಏನು ಕೆಲಸ ಮಾಡಬೇಕು ಒಂದು ತಿಂಗಳಲ್ಲಿ ಏನು ಕೆಲಸ ಮಾಡಬೇಕಂತ ಸೂಚನೆ ಕೊಟ್ಟಿದ್ದೀರಾ ಅದು ಖಂಡಿತ ಕೆಲಸ ಆಗಿರಬೇಕು ಯಾರು ಮಾಡೋದಿಲ್ಲ ಅಂಥವ್ರನ್ನ ಕ್ರಮ ಜರು ಹಾಗಾಗಿ ಬಂದು ನಾವು ಪರಿಶೀಲನೆ ಮಾಡ್ತೇವೆ ಸರ್ ಒಂದೇ ಒಂದು ಈಗ ಏನಂದರೆ ಸುಮಾರು ವರ್ಷಗಳಿಂದ ತಾಲೂಕು ಕಚೇರಿಯಲ್ಲಿ ಕೆಲವರು ಅಧಿಕಾರಿಗಳು ಟ್ರಾನ್ಸ್ಫರ್ ಆಗಿಲ್ಲ ಅವರು ಇರೋದ್ರಿಂದಲೇ ಭ್ರಷ್ಟಾಚಾರ ಹೆಚ್ಚಾಗ್ತಿದೆ ಅಂತೇಳಿ ಆರೋಪಗಳ ಕೂಡ ಇದೆ ಅದರ ವಿರುದ್ಧ ದೊಡ್ಡ ಸಹ ಮಾಡ್ತಾರೆ ಖುದ್ದಾಗ ವರ್ಗಾವಣೆ ನಮ್ಮ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಆದರೆ ಇರೋ ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸೋದು ನಮ್ಮ ವ್ಯಾಪ್ತಿಗೆ ಬರ್ತದೆ ಖಂಡಿತ ಯಾರ ಮೇಲೆ ಕಂಪ್ಲೇಂಟ್ ಇದ್ರು ಸಹ ಮುಲಾಜನ್ ತೆಗೆದುಕೊಳ್ತೀವಿ ಯಾರು ಕೆಲಸ ಮಾಡೋದಿಲ್ಲೋ ಅವ್ರ ಮೇಲೆ ಕೆಲಸ ಮಾಡೋದಕ್ಕೆ ಅವ್ರಿಗೆ ಹಚ್ತೀವಿ ಈ ತಹಸೀಲ್ದಾರ್ ಸಹ ಆಕ್ಟಿವ್ ಆಗಿರೋ ತಹಸೀಲ್ದಾರ್ ಬಂದಿದ್ದಾರೆ ಇಂಥವ್ರು ಕೆಲಸ ಮಾಡೋದಿಲ್ಲ ಅಂತ ನೀವು ಅವ್ರ ಗಮನಕ್ಕೆ ತಗೊಂಡ್ಬಂದು ಅವ್ರ ಕಡೆಯಿಂದ ಕೆಲಸ ಹೇಗೆ ತೆಗಿಬೇಕು ಅನ್ನೋದು ನಾವು ನೋಡ್ತೀವಿ ಹಾಗೂ ಇನ್ನೂ ಸಹ ಹೇಳಿ ಸಹ ಕೆಲಸ ಆಗೋದಿಲ್ಲ ಅಂತ ಅನ್ನೋದು ಸರ್ಕಾರ ಜೊತೆಗೆ ಮಾತಾಡ್ತಾರೆ ಕೋಟ್ಯಾಂಚ ಪ್ರಾಪರ್ಟಿನ ಸರ್ಕಾರಿ ಜಾಗ ಅಂತ ವಶ್ಪಡ್ಸ್ಕೊಳ್ತಿದ್ದಾರೆ ಇನ್ಕ್ಲೋಡ್ ಎಲೆಕ್ಟ್ರಾನಿಸಿಟಿ ಇರ್ಬೋದು ಅಥವಾ ಸಂಸದರ ಬೋರ್ಡ್ ಇರಬಹುದು ಇರ್ಬೋದು ಟ್ಯಾಕ್ಸ್ ಇರ್ಬೋದು ಎಲ್ಲನೂ ಸಹ ಬೋರ್ಡ್ ಹಾಕೋತಿದ್ದು ಈಗ ಆ ಪ್ರಾಪರ್ಟಿ ಎಲ್ಲ ಬೇರೆಯವ್ರು ಮಾಡ್ಕೊಂಡಿದ್ದಾರೆ ಕೆಲವರು ಒತ್ತುವರಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ ಅಂದರೆ ಕೆಲಸ ಮಾಡಿ ಏನಾಗ್ತಿದೆ ಸರ್ ಅದು ನಿಮಗೆ ದಾಖಲಾತಿಲೇ ಇಲ್ಲ ಅದೇ ಇಲ್ಲ ಇವತ್ತು ನೀವು ಇವೆಲ್ಲ ಗಮನ ತರ್ತಾ ಇದ್ದೀರಿ ತಹಸೀಲ್ದಾರ್ ಸಹ ಇಲ್ಲೇ ಪಕ್ಕದಲ್ಲಿದ್ದಾರೆ ಅವರು ಗಮನಿಸ್ತಾ ಇದ್ದಾರೆ ನೀವು ಏನೆಲ್ಲ ಹೇಳಿದ್ದೀರೋ ಅವೆಲ್ಲ ವಿಷಯಗಳನ್ನ ನಾನು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ಗೆ ಫಾಲೋಅಪ್ ಮಾಡಿ ಯಾವ ಸರ್ಕಾರಿ ಲ್ಯಾಂಡು ಯಾರು ಒತ್ತುವರಿ ಮಾಡಿದ್ದಾರೆ ಅವೆಲ್ಲವನ್ನ ತೆರವು ಮಾಡೋದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಾವು ರೆಡಿ ಇದ್ದೀವಿ ಹಾಗಾಗಿ ತಹಸೀಲ್ದಾರ್ ಸರ್ ಸರ್ ಈಗ ಮೊದಲನೇ ಪ್ರಶ್ನೆನೇ ಅದು ಏನಾಗ್ತದೆ ಸರ್ ಒಂದು ವೈ ಎಸ್ ಸರ್ ಓ ಎಸ್ ಯಾರ ಕಡೆ ಇದೆ ಇದು ತಳ್ಳೋಸ್ತಲ್ಲಿ ಆರು ತಿಂಗಳು ವರ್ಷ ಆಗೋಗ್ತದೆ ಸುಮಾರಷ್ಟು ಸರ್ ಪ್ರತಿಷ್ಠಿತ ಬಡಾವಣೆಗಳು ಇದುವರೆಗೂ ಯಥಾಸ್ಥಿತಿ ಏನು ತಾಲೂಕು ಆಡಳಿತ ಜಿಲ್ಲಾಡಳಿತ ಏನ್ ತೆರವುಗೊಳಿಸಿದೆ ಅದು ಹಾಗೆ ಉಳ್ದಿಲ್ಲ ಸರ್ ಇದು ಹೀಗೆ ನಡ್ಕೊಂಡ್ಬರ್ತದೆ ಆದ್ರೆ ಬಡವ್ರದ್ದು ಏನಾದರೂ ಇದ್ದ ತೆರವು ಕಾರ್ಯ ನಡೀತದೆ ಸಕ್ರಮ ಎಲ್ಲ ಕರೆಕ್ಟ್ ಆಗುತ್ತೆ ಸರ್ ಇದೇ ಪ್ರಶ್ನೆ ಕೆರೆಗಳು ಕೆರೆಗಳು ನಾವು ಯಾವುದೇ ವ್ಯಕ್ತಿಯನ್ನು ನೋಡೋದಿಲ್ಲ ಸರ್ಕಾರಿ ಜಮೀನು ಅಲ್ವ ಅನ್ನೋದಷ್ಟು ಮಾತ್ರ ನೋಡಿ ಒತ್ತುವರಿ ಮಾಡೋ ಕೆಲಸವನ್ನು ಮಾಡ್ತೀವಿ ಅಂತ ಹಾಗಾಗಿ ನೀವೇನು ಹೇಳಿದೀರಿ ಅದು ಮುಂದಿನ ದಿನಗಳಲ್ಲಿ ಆಗೋದಿಲ್ಲ ಎಷ್ಟೇ ಪ್ರಭಾವ ಪ್ರಭಾವ ಸಹ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದೆ ಖಂಡಿತ ತೆರವು ಮಾಡೋ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ತದೆ ಅಂತ ಹೇಳಿ ಸರ್ ಅದೇ ಕಂದಾಯ ಇಲಾಖೆ ಸಬಲವಾಗಿ ಕೆಲಸ ಮಾಡುತ್ತೆ ಸರ್ ಡಿ ಸಿ ಅವರ ನೇತೃತ್ವದಲ್ಲಿ ಕಂದಾಯ ಇಲಾಖೆ ಖಂಡಿತವಾಗಿಯೂ ಪ್ರಬಲವಾಗಿ ಕೆಲಸ ಮಾಡುತ್ತೆ ಪ್ರಬಲವಾಗಿ ಅನ್ನೋದ್ಕಿಂತ ಸರ್ಕಾರಿ ನ್ಯಾಯವನ್ನು ಓದಿಸೋದ ಕಡೆ ರೈತರ ಸಮಸ್ಯೆಗಳನ್ನು ಬಗೆಹರಿಸೋದ ಕಡೆಗೆ ಖಂಡಿತ ಕೆಲಸ